ಆಘಾತಕಾರಿ ಅಥವಾ ಹಠಾತ್ ಏನಾದರೂ ಸಂಭವಿಸಿದಾಗ ಅಲ್ಲಾಹು ಅಕ್ಬರ್ ಎಂದು ಹೇಳುವುದು ಸಹಜ. ಅದು ಹಿಂದೂಗಳು ಹೇ ರಾಮ್ ಎಂದು ಹೇಳುವಂತೆಯೇ ಎಂದು ಎನ್ಐಎ ಮೂಲಗಳು ತಿಳಿಸಿವೆ. Pahalgam ಭಯೋತ್ಪಾದಕ ದಾಳಿಯ ಸಮಯದಲ್ಲಿ ಅಲ್ಲಾಹು ಅಕ್ಬರ್ ಎಂದು ಜಪಿಸುತ್ತಿದ್ದ ಜಿಪ್ ಲೈನ್ ಆಪರೇಟರ್ ಒಬ್ಬರನ್ನು ರಾಷ್ಟ್ರೀಯ ತನಿಖಾ ಸಂಸ್ಥೆ ವಿಚಾರಣೆಗೆ ಒಳಪಡಿಸಿತು. ಪ್ರವಾಸಿಗರೊಂದಿಗಿನ ಅವರ ವಿಡಿಯೋ ವೈರಲ್ ಆದ ನಂತರ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ ಬಳಿಕ ಈ ಮಾಹಿತಿ ಸಿಕ್ಕಿದೆ. ಏಪ್ರಿಲ್ 22ರಂದು ಪ್ರವಾಸಿಗರೊಬ್ಬರು ರೆಕಾರ್ಡ್ ಮಾಡಿದ ವಿಡಿಯೋದಲ್ಲಿ ಜಿಪ್ ಲೈನ್ ಆಪರೇಟರ್ ಮುಜಮ್ಮಿಲ್ ಅವರು ಅಲ್ಲಾಹು ಅಕ್ಬರ್ ಎಂದು 3 ಬಾರಿ ಜಪಿಸುತ್ತಿರುವುದು ಕೇಳಿಬಂದಿತ್ತು. ಎನ್ಐಎ ನಡೆಸಿದ ಮುಜಮ್ಮಿಲ್ ಅವರ ಆರಂಭಿಕ ವಿಚಾರಣೆಯಲ್ಲಿ ದಾಳಿಯಲ್ಲಿ ಅವರ ನೇರ ಭಾಗವಹಿಸುವಿಕೆ ಕಂಡುಬರದಿದ್ದರೂ, ಗುಂಡು ಹಾರಿಸಿದ ನಂತರ ಪ್ರವಾಸಿಗರನ್ನು ಜಿಪ್ನಲ್ಲಿ ಬಿಡುಗಡೆ ಮಾಡಿದ್ದಕ್ಕಾಗಿ ಜಿಪ್ಲೈನ್ ಆಪರೇಟರ್ ವಿಭಿನ್ನ ಹೇಳಿಕೆಗಳನ್ನು ನೀಡಿದ್ದಾರೆ ಎಂದು ಮೂಲಗಳು ತಿಳಿಸಿವೆ. ವಿಡಿಯೋ ವೈರಲ್ ಆದ ನಂತರ ಪ್ರವಾಸಿ ರಿಷಿ ಭಟ್ ಆಪರೇಟರ್ ಅಲ್ಲಾಹು ಅಕ್ಬರ್ ಎಂದು 3 ಬಾರಿ ಹೇಳಿದ್ದರು. ನಂತರ ಗುಂಡು ಹಾರಿಸುವುದು ಶುರು ಆಗಿತ್ತು ಎಂದು ಆರೋಪಿಸಿದ್ದರು. ದಾಳಿಯ ಮೊದಲು ಮುಜಮ್ಮಿಲ್ ಅವರ ಜಿಪ್ ಲೈನ್ ಸೇವೆಯನ್ನು ತೆಗೆದುಕೊಂಡ ಕೊನೆಯ ವ್ಯಕ್ತಿ ರಿಷಿ ಭಟ್. ಕ್ರೂರ ಭಯೋತ್ಪಾದಕ ದಾಳಿ ಮತ್ತು ಜಿಪ್ಲೈನ್ ಆಪರೇಟರ್ ಅವರ ಅಲ್ಲಾಹು ಅಕ್ಬರ್ ಘೋಷಣೆಗಳು ಭಟ್ ಅವರ ಕ್ಯಾಮೆರಾದಲ್ಲಿ ದಾಖಲಾಗಿದ್ದವು.